ನೀನು ಬೇರೆಯವರ ಯಶಸ್ಸು ನೋಡಿ ಅಳಬೇಡ.
ನೀನು ಗಂಟಲಲ್ಲಿ ಏನೋ ಸಿಕ್ಕೊಂಡೈತ ಅನ್ನೋರ್ ತರ ಮಾತನಾಡಬೇಡ.
ಶ್ರಮಪಟ್ಟರೆ ನಿನ್ನ ಯಶಸ್ಸು ನೋಡಿ ಪ್ರಪಂಚವೇ ಸಂಭ್ರಮಿಸುತ್ತದೆ.
ನಮ್ಮ ಯಶಸ್ ಬಗ್ಗೆ ಬಿಡು, ಫಸ್ಟ್ ಶಾಲೆಗೆ ಹೋಗೋಣ ಬಾ. ಪ್ರಿನ್ಸಿಪಲ್ ಅವನಿಗೆ ಒದ್ದೇಳ್ಕಮ್ಮ ಅಂತ ಕಳ್ಸ್ಯಾನ. ನಿನಗೆ ಯೂನಿಫಾರ್ಮ್ ಕೊಟ್ಟಿರೋದು ಸ್ಕೂಲಿಗೆ ಹಾಕೊಂಡು ಹೋಗಕ, ಇಲ್ಲಿ ಉದ್ರಿ ರೀಲ್ಸ್ ಮಾಡಕ್ಕಲ್ಲ.
ದೇವ್ರು ನಿನ್ಗೆ ಒಳ್ಳೇದ್ ಮಾಡ್ತದ.
ಶುಭರಾತ್ರಿ.
ಆಗ ಮಠ ಮಠ ಮಧ್ಯಾಹ್ನ ಎರಡು ಗಂಟೆ ಆಗೈತಿ, ಬಿಸಿಲು ನೋಡಿದ್ರೆ ನತ್ತಿ ಮೇಲೆ ಐತಿ, ಶುಭ ರಾತ್ರಿ ಅಂತ ಹೇಳಕ್ ಕುಂತಿ. ಯಾವಾಗ ಏನ್ ಹೇಳ್ಬೇಕು ಅನ್ನೋದು ಪರಿಜ್ಞಾನ ಇಲ್ಲ ನಿನಗೆ.
ಯಾವ ಇವೆಲ್ಲ?
First A M P M ಬಗ್ಗೆ ತಿಳ್ಕೊ, ಆಮೇಲೆ ಇನ್ನೊಬ್ಬರ ಯಶಸ್ ಬಗ್ಗೆ ಮಾತಾಡುವಂತೆ.
Hi friends.
Hello aunty.
ಮತ್ತೆ ನನ್ boyfriend ಕೈ ಕೊಡು ಅಂದ್ರೆ ಕೈ ಕೊಡ್ತಾನೆ.
ಹೌದಾ?
ಕಾಲ್ ಕೊಡು ಅಂದ್ರೆ ಕಾಲ್ ಕೊಡ್ತಾನೆ.
ಬಿಡ್ರಿ ಕೈನ ತೂ ಅಂತ ತುಗೊಳಕ್ ಹೋದೆ ಅಷ್ಟೇ.
ಓ ಹಂಗ?
ಏ ತಪ್ಪು ತಿಳ್ಕಂತೀರಪ್ಪ ನೀವು.
ಏ ಹಂಗೇನಿಲ್ಲಪ್ಪ.
ತಲೆ ಕೊಡು ಅಂದ್ರೆ ತಲೆನೂ ಕೊಡ್ತಾನೆ.
ಯಾರ್ಯಾರಿಗೆ ಏನೇನಿಲ್ಲೋ ಅದಕ್ಕೆ ಹೇಳ್ತಾರ ಬಿಡ್ರಿ ಆಂಟಿ. ಇರ್ಬೋದು.
ಎಲ್ಲಾರು ಒಳ್ಳೆಯವರು,
ಆದ್ರೆ ನಾವಂತೂ ಹುಚ್ಚು ನನ್ ಮಕ್ಳು.
ಎಲ್ಲರಿಗೂ ಒಳ್ಳೇದಾಗ್ಬೇಕು.
ಇಲ್ಲ ಇಲ್ಲ ಇಲ್ಲ, ಬರೀ ನಮಗಷ್ಟೇ ಒಳ್ಳೇದಾಗ್ಬೇಕು.
ಇದು ಊಟಕ್ಕಿಂತ ಮುಂಚೆ ಹೇಳಿ.
ಹೆಂಗಿದ್ರು ನಾವ್ ಇನ್ನೂ ಊಟ ಮಾಡಿಲ್ಲಲ್ಲೇ, ಕೇಳ್ಬಿಡೋದ್ ಏನಂತ
ಹೇಳ್ಬಿಡೋದ್ ಏನ್ ಮಂತ್ರ?
ಯಾವ ಬೋಳಿ ಮಗನಿಗೆ ಅರ್ಥವಾಗುತ್ತದು?
ನೆಕ್ಸ್ಟ್.
ತಿಕ್ಕಲ್ ತಿಕ್ಕಲ್ ಜಾಗೆ.
ಇದು ಊಟಕ್ಕಿಂತ ಮುಂಚೆ ಹೇಳುವಂತ ಮಂತ್ರ.
ಊಟಕ್ಕಿಂತ ಮುಂಚೆ ಇದು ಓಕೆ, ಆದ್ರೆ ಊಟ ಆದ್ಮೇಲೆ?
ಊಟ ಆದ್ಮೇಲೆ ಇದನ್ನ ಹೇಳಿ.
ಯಾವ್ದು? ನೀನೇನ್ ಮಾಡಿ ತೋರ್ಸಕ್ ಕುಂತಿಯಲ್ಲ ಬಾಡಿ ಲ್ಯಾಂಗ್ವೇಜ್, ಆ ಫೀಲ್ ನಮಗ್ ಬರ್ತಿಲ್ಲ.
ಮೋಸ್ಟ್ಲಿ ಹುಚ್ಚನಾಯಿ ಕೊಟ್ಟ ಕಡ್ಸೆ ಮಕ್ಕಳು ಯಾವಾಗ ಆ ಫೀಲ್ ಬರುತ್ತಾನ.
ಓ ಹಂಗಂದ್ರೆ ಈಗ ಕಡಿಸ್ಕೊಂಡ್ ಹೇಳಕ್ ಕುಂತಾಳ ಮಂತ್ರನ?
ಏನಲ್ಲೇ ಇದ್ರು ಇರ್ಬೋದ್ಲೆ.
ಕನ್ಫರ್ಮ್ ಆಯ್ತು, ಕನ್ಫರ್ಮ್ ಆಯ್ತು. ಏ ಅಜ್ಜಿ, ಜೀವನದಾಗ ಉದ್ಧಾರ ಆಗ್ಬೇಕಂದ್ರೆ ಈ ಮಂತ್ರ ಹೇಳ್ಬೇ, ಉದ್ಧಾರ ಆಗ್ತೆ.
ಹಿಮಾಲ್ ತಿನ್ರಿ ಹಿಮಾಲ, ಜೀವನದಾಗ ಉದ್ಧಾರ ಆಗ್ತೀರಿ.
ಜೀವನದಾಗ ಉದ್ಧಾರ ಆಗ್ರ ಅಂತಂದೇಳಿ ವಿಮಲ್ ಹಾಕ್ಸ್ದಿ.
ನಾವು ಉದ್ಧಾರ ಆಗ್ಲಿಲ್ಲ, ಹಲ್ಲು ಉದ್ಧಾರ ಅದು.
ಫ್ರೆಂಡ್ಸ್ ಏನ್ ಗೊತ್ತಾ, ಮಡಿಕೆ ಸೋಡಾ ಅಂತೆ ಸೂಪರ್ ಆಗಿದೆ. ಅಯ್ಯಪ್ಪ ಕುಡಿಯೋಕ್ ಆಗ್ತಲ್ಲ ನನ್ಗೆ.
ಫ್ರೆಂಡ್ಸ್ ಏನ್ ಗೊತ್ತಾ, ಚಾಕೋಬಾರ್ ಅಂತೆ ಸೂಪರ್ ಆಗಿದೆ. ಅಬ್ಬಬ್ಬಬ್ಬ, ಚೀಪಾಕೆ ಆಗ್ತಿಲ್ಲ ನಂಗೆ.
ಊ ಜೋರಾಗಿ ಹಾಕ್ಬಿಡ್ತಾರೆ ಯಪ್ಪಾಡಿ, ಹೆಂಗ್ ಹಾಕಿದ್ರು ಅಂದ್ರೆ.
ಊ ಜೋರಾಗಿ ಗಂಟ್ಲಲ್ಲೇ ಹೋಗ್ತಿದೆ ಯಪ್ಪ, ಹೆಂಗ್ ಹೋಗ್ತಿದೆ ಅಂದ್ರೆ.
ಅಷ್ಟೊಂದ್ ಜೋರಾಗಿ ಕುಡಿತಾ ಇದೀನಿ, ಅಷ್ಟೊಂದು ಕುಡಿತಾ ಇದೀನಿ.
ಎಷ್ಟೊಂದ್ ಜೋರಾಗಿ ನೆಕ್ತಾ ಇದ್ದೀನಿ, ಅಷ್ಟೊಂದ್ ಜೋರಾಗಿ ನೆಕ್ತಾ ಇದ್ದೀನಿ.
ಆ ಘಾಟು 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 ಮೆಷಿನ್ಗೆಲ್ಲ ಹಾಕೋರೆ, ತುಂಬಾ ಸೂಪರ್ ಆಗಿತ್ತು. ಇಲ್ಲಿ ಸಿಕ್ತು ನಮ್ಗೆ ಮಡಕೆ ಸೋಡಾ.
ಓ ಸ್ವೀಟು ಸ್ವೀಟು ಸ್ವೀಟು, ಗೋಡಂಬಿ ದ್ರಾಕ್ಷಿ ಎಲ್ಲ ಹಾಕವ್ರೆ, ತುಂಬಾ ಸೂಪರ್ ಆಗಿತ್ತು. ಇಲ್ಲಿ ಸಿಕ್ತು ನಂಗೆ ಚಾಕೋಬಾರು.
ನಾನಂತೂ ಎಷ್ಟು ಚೆನ್ನಾಗಿ ತಿಂದು ಕುಡ್ದೆ ಅಂದ್ರೆ ಅಷ್ಟು ಚೆನ್ನಾಗಿ ಕುಡ್ದೆ.
ನಾನಂತೂ ಎಷ್ಟು ಚೆನ್ನಾಗಿ ನೆಗ್ದೆ ಅಂತಂದ್ರೆ ಅಷ್ಟು ಚೆನ್ನಾಗಿ ನೆಗ್ದೆ.
ಎಲ್ಲರೂ ಕುಡಿ, ಈ ಕಡೆ ಬಂದ್ರೆ ಮಡಕೆ ಸೋಡಾ ಅಂತ ಸ್ಪೆಷಲ್ ಸೋಡಾ, ಎಲ್ಲರೂ ಕುಡೀರಿ.
ಎಲ್ಲಾರು ನೆಕ್ರಿ, ಈ ಕಡೆ ಬಂದ್ರೆ ಚಾಕೋಬಾರ್ ಅಂತೆ, ಸ್ಪೆಷಲ್ ಚಾಕೋಬಾರ್, ಎಲ್ಲಾರು ನೆಕ್ರಿ.
ಆಯ್ತಾ, ಎಂಜಾಯ್ ಮಾಡಿ.
ಆಯ್ತಾ, ಎಂಜಾಯ್ ಅಂತೆ ಮಾಡಿ.
ನಂಗಂತೂ ತುಂಬಾ ಖುಷಿ ಆಯ್ತು ಯಬ್ಬಿ.
ನಂಗೂ ಅಷ್ಟೇ ತುಂಬಾ ಖುಷಿ ಆಯ್ತು ಫ್ರೆಂಡ್ಸ್. ಅವ್ವಿ
ಸೂಪರ್ ಆಗಿದೆ. ಓಕೆ ಬಾಯ್.
ಮುಕ್ಕಳರೇ ಇದೆ. Okay bye.
Claps ಹೊಡ್ರಿ, ಸುಮ್ಮನೆ ಕೂತಿರಲ್ಲ.